ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ಇವತ್ತು ತಾರೀಕು ಇಪ್ಪತ್ತ್ಮೂರು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ. ದಕ್ಷಿಣಾಯನ, ಶರದೃತು, ಕಾರ್ತಿಕ ಮಾಸ, ಕೃಷ್ಣ ಪಕ್ಷ, ಅಷ್ಟಮಿ ತಿಥಿ, ಮಖ ನಕ್ಷತ್ರ, ಇಂದ್ರಯೋಗ, ಕೌಲವಕರಣ. ಈ ದಿನ ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇರೋ ಪ್ರತಿಯೊಬ್ಬರಿಗೂ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಈಗ ಎಂದಿನಂತೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಹೇಗಿದೆ ಅಂತ ಚುಟುಕಾಗಿ ನೋಡೋಣ ಬನ್ನಿ. ಮೇಷರಾಶಿಯವರು ತಂದೆಯ ಜೊತೆಗಿನ ಭಿನ್ನಾಭಿಪ್ರಾಯವನ್ನು ಸರಿಪಡಿಸಲು ಪ್ರಯತ್ನ ಪಡ್ತೀರಿ. ಯಾವುದೇ ಮುಖ್ಯ ಕೆಲಸಗಳನ್ನು ಆರಂಭಿಸುವುದಕ್ಕೂ ಮೊದಲು ಹಿತೈಷಿಗಳೊಡನೆ, ನಿಮ್ಮ ಹಿರಿಯರೊಡನೆ ಚರ್ಚಿಸಿ ನಂತರ ನಿರ್ಧಾರವನ್ನು ಕೈಗೊಳ್ಳಿ. ವೃಷಭ ರಾಶಿಯವರು ಎಷ್ಟೇ ಕಷ್ಟವಾದರೂ ವಹಿಸಿಕೊಂಡಿರ್ತಕ್ಕಂತಹ ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿಭಾಯಿಸ್ತೀರಿ. ನಿಮ್ಮ ಸುತ್ತಮುತ್ತಲಿನ ಜನರ ಕಷ್ಟ ಸುಖಕ್ಕೆ ಸ್ಪಂದಿಸ್ತೀರಿ. ಹೀಗಾಗಿ ನಿಮ್ಮ ಉಪಸ್ಥಿತಿ, ನಿಮ್ಮ ಇರುವಿಕೆ ಎಲ್ರಿಗೂ ಕೂಡ ಸಂತೋಷವನ್ನು ತಂದುಕೊಡುತ್ತೆ, ಬಲವನ್ನು ಕೊಡುತ್ತೆ. ಮಿಥುನ ರಾಶಿಯವರು ಕುಟುಂಬ ಸದಸ್ಯರೊಡನೆ ಸರಿಯಾದ ರೀತಿಯಲ್ಲಿ ಸಂವಹನವನ್ನು ಇಟ್ಕೊಳ್ಳಿ. ಇಲ್ಲಾಂದರೆ ಅಪನಂಬಿಕೆಗೆ, ಅನುಮಾನಕ್ಕೆ ಆಸ್ಪದ ಆಗುತ್ತೆ. ಇನ್ನು ಹಣವನ್ನು ಕೊಟ್ಟು ಕಳೆದುಕೊಳ್ತಕ್ಕಂಥ ಪರಿಸ್ಥಿತಿ ಬರುತ್ತೆ, ಜೋಪಾನ. ಕಟಕ ರಾಶಿಯ ಉನ್ನತ ವ್ಯಾಸಂಗದಲ್ಲಿರುವ ವಿದ್ಯಾರ್ಥಿಗಳಿಗೆ ಯಶಸ್ಸು, ಪ್ರೋತ್ಸಾಹ ಸಿಗುತ್ತೆ. ಇವತ್ತೆಲ್ಲ ತುಂಬ ಸಂತೋಷವಾಗಿರ್ತೀರಿ. ಅನಗತ್ಯ ಖರ್ಚುಗಳಿಗೆ ಕಡಿವಾಣವನ್ನು ಹಾಕಿ. ಸಿಂಹರಾಶಿಯವರ ಬದುಕಿನಲ್ಲಿ ಹೊಸ ಭರವಸೆ ಮೂಡುತ್ತೆ. ಸ್ನೇಹಿತರು, ಬಂಧು ಮಿತ್ರರೊಡನೆ ಇವತ್ತು ಖುಷಿಯಾಗಿ ಕಾಲವನ್ನು ಕಳೀತೀರಿ. ದೇವಾಲಯಗಳಿಗೆ ಭೇಟಿಯನ್ನು ಕೊಡ್ತೀರಿ. ಕನ್ಯಾ ರಾಶಿಯವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಇವತ್ತು ಕೂಡ ಮುಂದುವರಿಯುತ್ತೆ. ನಿಮ್ಮ ಬಾಳ ಸಂಗಾತಿ ಜೊತೆಗೆ ಭಾವನೆಗಳನ್ನು ಹಂಚ್ಕೊಳ್ಬೇಕು ಅಂತ ಹೋಗ್ತೀರಿ, ಆದರೆ ಅದು ಸಾಧ್ಯವಾಗ್ದಲೇ ಜಟಾಪಟಿ, ಭಿನ್ನಾಭಿಪ್ರಾಯ ಉಂಟಾಗಿ ದುಃಖವಾಗುತ್ತೆ. ಮೌನ ಮತ್ತು ತಾಳ್ಮೆಯಿಂದಲೇ ನಿಮ್ಮ ಕೆಲಸವನ್ನು ನೀವು ಇವತ್ತು ಸಾಧಿಸ್ಕೊಳ್ಬೇಕಾಗತ್ತೆ. ತುಲಾರಾಶಿಯವರಿಗೆ ಉದ್ಯೋಗದಲ್ಲಿ ಯಶಸ್ಸು ಸಿಗುತ್ತೆ, ಧನಲಾಭ ಇದೆ, ತೀರ್ಥಯಾತ್ರೆಯನ್ನು ಕೈಗೊಳ್ತೀರಿ. ವೃಶ್ಚಿಕ ರಾಶಿಯವರು ತೀರಾ ಜಿದ್ದಿಗೆ ಬಿದ್ದವರ ಹಾಗೆ ಕೆಲಸವನ್ನು ಮಾಡಬೇಡಿ ಅಥವಾ ಹಣ ಸಂಗ್ರಹದ ಹಿಂದೆ ಬೀಳಬೇಡಿ. ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದತ್ತ ಹೆಚ್ಚು ಗಮನವನ್ನು ಕೊಡಿ. ಧನುಸ್ಸು ರಾಶಿಯ ರಾಜಕೀಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಸನ್ಮಾನ, ಕೀರ್ತಿ, ಗೌರವ ಸಿಗುತ್ತೆ. ನಿಮ್ಮ ಸಾಮಾಜಿಕ ಕಳಕಳಿಯನ್ನು ಜನರು ಗುರುತಿಸ್ತಾರೆ. ಫುಡ್ ಪಾಯ್ಸನ್ ಆಗೋ ಸಾಧ್ಯತೆ ಇದೆ, ಹೀಗಾಗಿ ಆಹಾರ ಸೇವನೆಯಲ್ಲಿ ಜಾಗ್ರತೆಯಿಂದ ಇರಿ. ಮಕರ ರಾಶಿಯವರಿಗೆ ಇವತ್ತು ಖರ್ಚು ಜಾಸ್ತಿ ಇರುತ್ತೆ. ನಿಮ್ಮ ಉತ್ತಮ ಕಾರ್ಯಗಳನ್ನು ಯಾರೂ ಗುರುತಿಸ್ತಾ ಇಲ್ಲೋ ಅನ್ನೋ ದುಃಖ ಕೂಡ ನಿಮ್ಮನ್ನು ಕಾಡುತ್ತೆ. ಈ ರಾಶಿಯ ಕ್ರೀಡಾಪಟುಗಳಿಗೆ ಯಶಸ್ಸು ಸಿಗುತ್ತೆ.
ಕುಂಭರಾಶಿಯವರಿಗೆ ಇವತ್ತು ಅತ್ಯಂತ ಶುಭ ದಿನವಾಗಿದೆ. ಔದ್ಯೋಗಿಕವಾಗಿ ಪ್ರಗತಿ ಇದೆ. ತುಂಬ ದಿನಗಳಿಂದ ಕಾಡ್ತಾ ಇರೋ ನಿಮ್ಮ ಅನಾರೋಗ್ಯಕ್ಕೆ ಸೂಕ್ತ ಚಿಕಿತ್ಸೆ ಕೂಡ ಸಿಗುತ್ತೆ. ಮೀನರಾಶಿಯವರ ಆರ್ಥಿಕ ಸ್ಥಿತಿಯಲ್ಲಿ ಬಹಳಷ್ಟು ಚೇತರಿಕೆ ಇದೆ. ನಿಮ್ಮ ಎದುರಿನವರೊಡನೆ ಆಡ್ತಕ್ಕಂಥ ವ್ಯಂಗ್ಯದ ಮಾತು ನಿಮಗೇನೇ ತಿರುಗುಬಾಣ ಆಗುವ ಸಾಧ್ಯತೆ ಇದೆ. ಆದ್ದರಿಂದ ಮಾತಿನ ಮೇಲೆ ನಿಗಾ ಇರಲಿ. ನಿಮ್ಮ ಕೆಲಸ ಕಾರ್ಯಗಳು ಬಹುತೇಕ ಇವತ್ತು ಪೂರ್ಣಗೊಳ್ಳಲಿದೆ. ವೀಕ್ಷಕರೇ, ಇದಾಗಿತ್ತು ಇಂದಿನ ರಾಶಿ ಭವಿಷ್ಯ. ನಿಮ್ಮ ವೈಯಕ್ತಿಕವಾದ ನಿಖರ ಭವಿಷ್ಯಕ್ಕೆ ನೇರವಾಗಿ ಅಥವಾ ದೂರವಾಣಿ ಮೂಲಕ ಸಂಪರ್ಕಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಲೋಕ ಸಮಸ್ತ ಸುಖಿನೋ ಭವಂತು. ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.